ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ ಅವಾಗ ಇದೇ ದೇವಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ ಈ ಕುಟುಂಬದ ಒಬ್ಬ ಹಿರಿಯರಿಗೆ ಅಂದ್ರೆ ಇವರು ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ ಬಿಟ್ಬಿಡಿ ಇದನ್ನ ನಮ್ಮ ಕುಟುಂಬದಿಂದನೇ ಆಗಿದ್ದು ಅಂದ್ರೆ ಈ ನಕಲಿ ದೇವಮಾನವನ ಕುಟುಂಬದಿಂದನೇ ಕುಟುಂಬ ಆಗಿದ್ದಿದು ತಪ್ಪಾಗಿದೆ ನಮ್ಮಿಂದ ದಯವಿಟ್ಟು ಸುಮ್ಮನೆ ಆಗ್ಬಿಡಿ ಜಾಸ್ತಿ ಹೋರಾಟ ಮಾಡಬೇಡಿ ನಾವು ನೀವು ಚೆನ್ನಾಗಿರೋಣ ಅಂತ ಹೇಳ್ಕೊಂಡಿದ್ದಾಳೆ ಬಹುಶಃ ವಿಜೇಂದ್ರ ಅವರು ಮಾನ್ಯ ವಿಜೇಂದ್ರ ಅವರು ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರು ಮತ್ತು ಈ ರಾಜ್ಯದ ಯುವ ನಾಯಕರು ನನ್ನ ಮಾತು ಕೇಳಿಸ್ಕೊತಾರೆ ಅಂದ್ಕೊಂಡಿದ್ದೀನಿ ಇವತ್ತಿನ ಈ ಲೈವನ್ನ ನೇರವಾಗಿ ವಿಜೇಂದ್ರ ಅವರ ಅವರ ಮನವನ್ನ ಮುಟ್ಟೋದಕ್ಕೆ ಅದರ ಮುಖಾಂತರ ಈ ರಾಜ್ಯದ ಅನೇಕ ಸಾವಿರಾರು ಜನ ಹಿಂದೂ ಕಾರ್ಯಕರ್ತರನ್ನು ಮುಟ್ಟುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ನನ್ನ ಮನದಾಳದ ಮಾತನ್ನು ನೇರವಾಗಿ ವಿಜೇಂದ್ರ ಅವರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ ಬಹುಶಃ ಅವರು ಕೂಡ ವಿಜೇಂದ್ರ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಇರ್ತಾರೆ ಅವ್ರಿಗೆ ಆದಂಥ ಒಂದು ಟೀಮ್ ಇರ್ತದೆ ರಾಜ್ಯಾಧ್ಯಕ್ಷರಾಗಿರೋದರಿಂದ ಬಿ ಜೆ ಪಿ ಐ ಟಿ ಸೆಲ್ ತುಂಬ ಆಕ್ಟಿವ್ ಆಗಿರುವಂಥ ಐ ಟಿ ಸೆಲ್ ಅದು ರಾಜಕೀಯ ಪಕ್ಷಗಳಲ್ಲಿ ಭಾಳ ಆ್ಯಕ್ಟಿವ್ ಆಗಿರುವಂಥ ಐ ಟಿ ಸೆಲ್ಲು ಸೊ ಅದರದು ಚೀಫ್ ಕೂಡ ಮಾನ್ಯ ವಿಜಯೇಂದ್ರ ಆಗಿರೋದರಿಂದ ನೇರವಾಗಿ ಲೈವ್ ಮುಖಾಂತರ ಅವರ ಗಮನಕ್ಕೆ ಅನೇಕ ವಿಷಯಗಳು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ಹತ್ಯಾಕಾಂಡಗಳು ಧರ್ಮಸ್ಥಳದಲ್ಲಿ ನಿರಂತರವಾಗಿ ನಡೆತಕ್ಕಂತಹ ಅತ್ಯಾಚಾರ ಕೊಲೆ ಇರ್ಬೋದು ದಬ್ಬಾಳಿಕೆ ಇರ್ಬೋದು ಶೋಷಣೆ ಇರ್ಬೋದು ಅವುಗಳನ್ನು ಮಾನ್ಯ ವಿಜೇಂದ್ರ ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಎಲ್ರಿಗೂ ನಮಸ್ತೆ ನಾನು ನಿಮ್ಮ ಗಿರೀಶ್ ಮಠಣ್ಣ ಅವರು ವಿಜೇಂದ್ರ ಅವರು ನಿನ್ನೆ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು ನಾನು ನೇರವಾಗಿ ವಿಜೇಂದ್ರ ಮಾನ್ಯ ವಿಜೇಂದ್ರ ಅವ್ರ ಹೆಸರನ್ನೇ ಯಾಕೆ ನಾನು ಪ್ರಸ್ತಾಪ ಇದ್ದೀನಿ ಅಂತ ಹೇಳಿದರೆ ನಿನ್ನೆ ಉಜಿರೆಯಿಂದ ಧರ್ಮಸ್ಥಳದವರೆಗೆ ಉಜಿರೆ ಬೆಳ್ತಂಗಡಿ ಎಲ್ಲ ಕಡೆ ರಾರಾಜಿಸ್ತಾ ಇದ್ದಂತಹ ಬ್ಯಾನರ್ ಬಂಟಿಂಗ್ಗಳಲ್ಲಿ ಧರ್ಮಸ್ಥಳ ಚಲೋ ನೇತೃತ್ವದಲ್ಲಿ ಬಿ ವೈ ವಿಜಯೇಂದ್ರ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಅದರ ಸಲುವಾಗಿ ನಾನು ನೇರವಾಗಿ ವಿಜಯೇಂದ್ರ ಅವರ ಹೆಸರು ಪ್ರಸ್ತಾಪಿಸಿ ನೇರವಾಗಿ ಅವರಿಗೆ ನಾನು ಈಗ ಮಾತಾಡ್ತಾ ಇದ್ದೇನೆ ಹಲೋ ವಿಜೇಂದ್ರ ಅವರೇ ದಯವಿಟ್ಟು ನನ್ನ ಮಾತನ್ನು ಕೇಳಿಸ್ಕೊತಾ ಇದ್ದೀರಾ ಅಥವಾ ಇದನ್ನು ಲೈವ್ ಇದ್ದಿದ್ದೇನೆ ನೆಕ್ಸ್ಟ್ ಇದು ನನ್ನ ಇರ್ತದೆ ಮತ್ತು ನಮ್ಮ ಅನೇಕ ಯೂಟ್ಯೂಬ್ ಸ್ನೇಹಿತರು ಇದನ್ನು ಅಪ್ಲೋಡ್ ಮಾಡಲಿದ್ದಾರೆ ದಯವಿಟ್ಟು ಅದನ್ನು ಪೂರ್ತಿ ನೋಡಿ ನೀವೇ ಕೇಳಿಸ್ಕೋಬೇಕು ಅಂತ ನಿಮಗೋಸ್ಕರನೇ ಇವತ್ತು ಸ್ಪೆಷಲ್ ಆಗಿ ಸೌಜನ್ಯ ಪ್ರಕರಣಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೇ ಮಾಡ್ತಾ ಇದ್ದೀನಿ ದಯವಿಟ್ಟು ವಿಜೇಂದ್ರ ಅವರೇ ತಾವು ಸ್ಪಂದಿಸ್ತೀರಾ ಅಂತ ಈ ಲೈವನ್ನ ನಿಮಗೋಸ್ಕರ ಮೀಸಲಿಟ್ಟಿದ್ದೇನೆ ದಯವಿಟ್ಟು ಕೇಳಿ ಪ್ರಾರಂಭದಲ್ಲಿ ನಿನ್ನೆ ಕುಸುಮಾವತಿಯವರ ಮನೆಗೆ ವಿಜೇಂದ್ರ ಅವರು ಭೇಟಿ ಕೊಟ್ಟಿದ್ದಕ್ಕೆ ಇಡೀ ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ ಅವರಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಯಾಕೆ ಅಂತ ಹೇಳಿದರೆ ಈ ಧೈರ್ಯವನ್ನು ದೊರಕಬೇಡಿ ಈ ಧೈರ್ಯವನ್ನು ಯಾವುದೇ ಒಬ್ಬ ಆಕ್ಟಿವ್ ಆಗಿರುವಂತಹ ರಾಜಕಾರಣಿ ಮಾಡಿರಲಿಲ್ಲ ಅಧಿಕಾರದಲ್ಲಿರುವಂತಹ ರಾಜಕಾರಣಿ ಮಾಡಿರಲಿಲ್ಲ ಆದರೆ ವಿಜಯವೇಂದ್ರ ಅವರು ಅಲ್ಲಿ ಏನು ಧರ್ಮಸ್ಥಳ ಚಲೋ ಸಭೆ ಮುಗಿಸಿದ ತಕ್ಷಣವೇ ಇಲ್ಲಿಯ ಮಾನ್ಯ ಶಾಸಕರ ಜೊತೆಗೆ ಸ್ಥಳೀಯ ಶಾಸಕರಾದಂಥ ಹರೀಶ್ ಪೂಂಜಾ ಅವ್ರ ಜೊತೆಗೆ ಮತ್ತು ಇನ್ನಿಬ್ಬರು ಮೂರು ಜನ ನಾಯಕರ ಜೊತೆಗೆ ಬಂದಿದ್ದಾರೆ ಬಂದು ಮಾತಾಡಿದ್ದಾರೆ ನಮಗೆ ಯಾಕೆ ಇದರಿಂದ ಸಮಾಧಾನ ಆಗಿದೆ ಅಂತ ಹೇಳಿದರೆ ಡಿ ಕೆ ಶಿವಕುಮಾರ್ ಹತ್ರ ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ಮೂರು ತಿಂಗಳ ಹಿಂದೆ ತಾಯಿ ಕುಸುಮಾವತಿ ಸೌಜನ್ಯಳ ತಾಯಿ ಅವರು ಬೆಳ್ತಂಗಡಿಗೆ ಹೋಗಿ ಒಕ್ಕಲಿಗರ ಒಂದು ಸಮಾವೇಶ ಇದ್ದಾಗ ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿಯಾಗಬೇಕು ಅಂತ ಹೋದಾಗ ಅತ್ಯಂತ ನಿಷ್ಕೃಷ್ಟವಾಗಿ ಕೇವಲವಾಗಿ ಕುಸುಮಾವತಿಯವರನ್ನು ನೋಡಿ ಅವರನ್ನು ಕೂತ್ಕೊಳ್ಳೋದಕ್ಕೂ ಹೇಳದೇ ಕಳಿಸಿದಂಥವರು ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು ಆದರೆ ವಿಜಯೇಂದ್ರ ಅವರು ನೇರವಾಗಿ ಅವರ ಮನೆಗೆ ಹೋಗಿದ್ದು ನಮಗೆ ಸಮಾಧಾನ ತಂದಿದೆ ಧನ್ಯವಾದಗಳು ಅಂತ ಹೇಳ್ತಾ ಇದ್ದಾರಲ್ಲ ಅದರ ನೇತೃತ್ವವನ್ನ ವಿಜಯೇಂದ್ರ ಅವರು ವಹಿಸ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮನ್ನು ಯಾರನ್ನಾದ್ರೂ ಕರಿಬಹುದಿತ್ತಲ್ಲ ಕರೆದು ಕೇಳಬಹುದಾಗಿತ್ತಲ್ಲ ನಾವೇನಿಲ್ಲ ಅಂತ ಹೇಳ್ತಾ ಇದ್ದಿಲ್ಲ ಯಾಕಂತ ಹೇಳಿದ್ರೆ ನಾನು ವಿಜಯೇಂದ್ರ ಅವರಿಗೆ ತುಂಬಾ ಆಪ್ತನಾಗಿದ್ದಂತಹನು ಒಂದು ಕಾಲಕ್ಕೆ ವಿಜೇಂದ್ರ ಅವ್ರಕಿಂತ ನಮ್ಮ ಹಿರಿಯರಾದಂತಹ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂತವನು ರಾಜ್ಯ ಬಿ ಜೆ ಪಿ ಯುವ ಮೋರ್ಚಾದ ಮೊದಲು ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಐದು ಆರರಲ್ಲಿ ಅದಾದ ನಂತರ ನನಗೆ ಎರಡು ಸಾವಿರದ ಏಳರಲ್ಲಿ ರಾಜ್ಯ ಬಿ ಜೆ ಪಿ ಯುವ ಮೋರ್ಚಾದ ರಾಜ್ಯದ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದರು ಅದಾದ ನಂತರ ಕಂಠೀರವ ಸ್ಟುಡಿಯೋದ ಚೇರ್ಮನ್ ಆಗಿದ್ದೆ ನಾನು ಅಧ್ಯಕ್ಷನಾಗಿದ್ದೆ ಫಿಲ್ಮ್ ಇಂಡಸ್ಟ್ರಿ ಚೇರ್ಮನ್ ಆಗಿದ್ದೆ ನಾನು ಎರಡು ವರ್ಷ ಅದಾದ ನಂತರ ಎರಡು ವರ್ಷ ಕಾಡಾದ ಅಧ್ಯಕ್ಷ ಕಾಡ ಅಂದ್ರೆ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷ ಕ್ಯಾಬಿನೆಟ್ ರ್ಯಾಂಕ್ ದ ಅಧ್ಯಕ್ಷ ಆಗಿದ್ದೆ ಎರಡು ಸಾವಿರದ ಹದಿಮೂರು ಚುನಾವಣೆವರೆಗೂ ಕೂಡ ಮಾನ್ಯ ಯಡಿಯೂರಪ್ಪನವರ ಗರಡಿಯಲ್ಲಿ ಬೆಳೆದಂಥವು ಅಷ್ಟೇ ಅಲ್ಲ ವಿಜೇಂದ್ರವರು ಕೂಡ ಅನೇಕ ಕೆಲವು ಸಂದರ್ಭಗಳಲ್ಲಿ ತೊಂದರೆ ಆದಾಗ ನಡು ರಾತ್ರಿ ಏನಾದರೂ ಫೋನ್ ಮಾಡಿದರೆ ಫೋನ್ ನಮ್ಮ ಫೋನ್ ರಿಸೀವ್ ಮಾಡಿ ಸ್ಪಂದನೆ ಮಾಡಿದ್ದು ವಿಜೇಂದ್ರ ಅವರು ಯಾಕಂದ್ರೆ ನಾನು ಅದು ಹೇಳ್ಬೇಕಾಗತ್ತೆ ಯಾಕಂದ್ರೆ ನಾನು ಟೀಕಾಕಾರರನ್ನೆಲ್ಲ ಸುಖ ಸುಮಾರು ಜನ ರಾಜಕೀಯದಲ್ಲಿ ಏನಾಗ್ಬಿಡ್ತದೆ ಸಹಾಯ ತಗೊಂಡು ಆ ಸಹಾಯವನ್ನು ಸಾರ್ವಜನಿಕವಾಗಿ ಹೇಳಲ್ಲ ಎಷ್ಟೋ ಜನ ಲೀಡರ್ ಈ ಕಡೆ ಸಹಾಯ ತಗೊಂಡಿರ್ತಾರೆ ಆದರೆ ಅವರು ವಿರೋಧ ಮಾಡಬೇಕಾದ್ರೆ ಆ ಸಹಾಯವನ್ನು ಹೇಳಲ್ಲ ಆದರೆ ನಾನು ಹೇಳ್ತಾ ಇದ್ದೀನಿ ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ ನಡು ರಾತ್ರಿ ಏನಾದರೂ ಕರೆ ಮಾಡಿದ್ರಿ ವಿಜೇಂದ್ರ ಅವರಿಗೆ ತಕ್ಷಣವೇ ಸ್ಪಂದಿಸುವಂತಹ ಆ ಒಂದು ಮೈಂಡ್ಸೆಟ್ ಇರೋದು ಕಾರ್ಯಕರ್ತರು ಫೋನ್ ಮಾಡಿದರೆ ಸ್ಪಂದಿಸುವಂತ ನಾನು ಕರೆ ಮಾಡಿದಾಗೂ ಕೂಡ ವಿಜೇಂದ್ರ ಅವರು ಸ್ಪಂದಿಸಿದ್ದಾರೆ ತಕ್ಷಣಕ್ಕೇ ಸ್ಪಂದಿಸಿದ್ದಾರೆ ನನ್ನ ಮಗಳು ಹುಟ್ಟಿ ಧಾರವಾಡದಲ್ಲಿ ತಕ್ಷಣಕ್ಕೆ ಇದನ್ನ ಸರಿ ಅಂತ ಹೇಳಿ ಭಾಳ ಸೀರಿಯಸ್ ಕಂಡೀಷನ್ ಇತ್ತು ಅವಾಗ ಸ್ಪಂದಿಸಿದ್ದು ಮಾನ್ಯ ಯಡಿಯೂರಪ್ಪನವರು ನಾನು ಬರ್ತಾ ಇದ್ದೇನೆ ಗಿರೀಶ ನಿನ್ನ ಮನೆಗೆ ನಿನ್ನ ಮಗಳು ನೋಡೋದಕ್ಕೆ ನಾನು ಬರ್ತಾಯಿದ್ದೇನೆ ಅಂತ ಹೇಳಿದರು ಯಡಿಯೂರಪ್ಪನವರು ಯಾವಾಗ ಇದು ಮೇ ಬಿ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಎಂಟರಲ್ಲಿರಬೇಕು ಎರಡು ಸಾವಿರದ ಎಂಟರಲ್ಲಿ ಧಾರವಾಡದಲ್ಲಿ ಏನೋ ಹುಬ್ಬಳ್ಳಿ ಒಂದು ಕಾರ್ಯಕರ್ತರ ಸಮಾವೇಶ ಇತ್ತು ಆವಾಗ ಯಡಿಯೂರಪ್ಪನವ್ರು ಬಂದಿದ್ದರು ಯಡಿಯೂರಪ್ಪನವರು ಹೇಳಿದೆ ಸರ್ ನನ್ನ ಮಗಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು ನನ್ನ ಹೆಂಡತಿ ಮಕ್ಕಳನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದೀನಿ ಆಸ್ಪತ್ರೆಯಿಂದ ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಬೆಳಗಾವಿ ನಿಂತ್ರ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಿದ್ದು ತುಂಬ ಸಮಸ್ಯೆ ಆಗಿತ್ತು ನಿನ್ನ ಮಗಳನ್ನ ನೋಡಕ್ಕೆ ನಾನು ಬರ್ತೀನಿ ಅವಾಗ ಜಗದೀಶ್ ಶೆಟ್ಟರು ವಿರೋಧ ಮಾಡಿದ್ರು ಮಟ್ಟಣ್ಣವ್ರ ಮನೆಗೆ ಯಾಕೆ ಹೋಗಬೇಕು ಸಿ ಎಂ ಆದಂಥವ್ರು ಅವಾಗ ಮುಖ್ಯಮಂತ್ರಿಗಳಾಗಿದ್ದರು ಆ ಟೈಮಲ್ಲಿ ಅವಾಗ ಗಿರೀಶ್ ಮಟ್ಟಣ್ಣವ್ರ ಮನೆಗೆ ಯಾಕ್ರಿ ಹೋಗಬೇಕು ಹೋಗೋದು ತಡೀರಿ ಅಂತ ಹೇಳಿದರು ಅವರು ಶಿಷ್ಯಂತರಿ ಹೇಳಿ ಆದರೂ ಕೂಡ ಮುಖ್ಯ ಮುಖ್ಯಮಂತ್ರಿಗಳಲ್ಲ ಮೇ ಬಿ ಉಪಮುಖ್ಯಮಂತ್ರಿಗಳು ತುಂಬ ದೊಡ್ಡ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಸ್ಥಾನದಲ್ಲಿದ್ದಿರತಕ್ಕೇ ಆ ಟೈಮಲ್ಲಿ ನಾನು ಗಿರೀಶನ್ ಮನೆಗೆ ಹೋಗಲೇಬೇಕು ಅಂತ ಹೇಳಿ ನನ್ನ ಮನೆಗೆ ಬಂದು ನೋಡಿ ಸ್ಪಂದನೆ ಮಾಡಿದಂಥವ್ರು ಯಡಿಯೂರಪ್ಪನವರು ಶಿಕಾರಿಪುರಕ್ಕೆ ಹೋದರೆ ಎಲ್ಲರೂ ಐ ಬಿ ಇರ್ತಿದ್ರು ಆದರೆ ನಾನು ಮನೆಯಲ್ಲಿ ಇರ್ತಾ ಇದ್ದೆ ಕರೆದು ಇತ್ತಲ್ಲ ಷಡ್ಯಂತ್ರ ಅಂದರೆ ಏನು ಹೇಳಿ ಖಂಡಿತ ಬರ್ತಾ ಇದ್ವಿ ನಾವು ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಖಂಡಿತ ಬರ್ತಾಯಿದ್ವಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿ ಜೆ ಪಿಗೆ ದೂರಾಗಿ ಅವರು ಇಡೀ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಇಡೀ ಒಂದು ಯೌವನವನ್ನೇ ಹಿಂದೂ ಹೋರಾಟಕ್ಕೆ ಹಿಂದುತ್ವದ ಹೋರಾಟಕ್ಕೆ ಮೀಸಲಿಟ್ಟಂತವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕರಿಬೋದಾಗಿತ್ತಲ್ಲ ಏನ್ರಿ ಷಡ್ಯಂತ್ರ ನೀವು ಹಿಂದೂ ಧರ್ಮ ದೇವಸ್ಥಾನದ ವಿರುದ್ಧ ನೀವು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಿದ್ರಲ್ಲಿ ಕರಿದ್ರೆ ರಾತೋರಾತ್ರಿ ಓಡಿ ಬರ್ತಾ ಇದ್ವಿ ವಿಜೇಂದ್ರ ಅವರೇ ನಿಮ್ಮ ಹತ್ರ ಯಾಕೆ ಕರೀಲಿಲ್ಲ ಕರೀತು ಮಾತಾಡಿಸ್ಬೋದಾಗಿತ್ತು ಷಡ್ಯಂತ್ರ ನೋಡಿ ಪೇಪರಲ್ಲಿ ಷಡ್ಯಂತ್ರ ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಇದ್ರ ಪೂರ್ತಿಯಾಗಿ ಇವರು ಟೀಕೆ ಮಾಡಿದ್ದು ನಮಗೆ ಅಂತ ಗೊತ್ತಿದೆ ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ ಷಡ್ಯಂತ್ರ ಈ ಷಡ್ಯಂತ್ರ ಏನನ್ನೋದು ನಿಮಗೆ ನೆಕ್ಸ್ಟ್ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾರು ಷಡ್ಯಂತ್ರ ನಾವು ಮಾಡ್ತಾ ಇದೀವ ಅಥವಾ ಇನ್ನು ಯಾರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ಇಲ್ಲಿ ನಿನ್ನೆ ಕುಸುಮಾವತಿ ಅವರ ಮನೆಗೆ ಹೋದಾಗ ಅವರ ತಾಯಿ ಕುಸುಮಾವತಿ ಮತ್ತು ಪುರಂದರು ಪುರಂದರ್ ಗೌಡರು ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೆ ನೀವು ಅದನ್ನು ಎಷ್ಟು ಗಂಭೀರವಾಗಿ ತಗೊಂಡಿದ್ದೀರೋ ನಮಗೆ ಗೊತ್ತಿಲ್ಲ ಆದರೂ ಕೂಡ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ ಮೊದಲಿದ್ದು ಕುಸುಮಾವತಿ ಅವರು ತಾಯಿ ಕುಸುಮಾವತಿ ಹೇಳ್ತಾರೆ ನಮ್ಮೆಲ್ಲರಿಗೂ ಕೂಡ ತಾಯಿ ಸಮಾನಳೆ ಅವರು ಹೋರಾಟದ ತಾಯಿ ಒಂದು ಮಹೇಶೆಟ್ಟಿ ತಿಮ್ಮರೋಡಿಯವರ ಶ್ರೀಮತಿಯವರು ಮತ್ತು ಇವರು ಹೋರಾಟದ ತಾಯಂದಿರವರು ಅನ್ನಪೂರ್ಣೇಶ್ವರಿ ಅವರು ಅವರು ಹೇಳ್ತಾರೆ ಅಳ್ತಾ ಹೇಳ್ತಾರೆ ಘಟನೆ ಆಗಿ ಯಾವಾಗ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟದ ಸ್ವರೂಪ ಪಡ್ಕೊಳ್ತದೆ ಅವಾಗ ಇದೇ ದೇವ ಮಾನವ ಅಂತ ಕರೆಸ್ಕೊಳ್ತಾ ಇರುವಂತಹ ವ್ಯಕ್ತಿ ನಾನು ನಡೆದಾಡುವ ಮಂಜುನಾಥ ಅಂತ ಕರೆಸ್ಕೊಳ್ತಾ ಇರುವಂಥ ವ್ಯಕ್ತಿ ಈ ಕುಟುಂಬದ ಒಬ್ಬ ಹಿರಿಯರಿಗೆ ಅಂದರೆ ಇವರು ದೊಡ್ಡಪ್ಪನಿಗೆ ಕರೆದು ಹೇಳ್ತಾರೆ ಬಿಟ್ಟು ಬಿಡಿ ಇದನ್ನ ನಮ್ಮ ಕುಟುಂಬದಿಂದನೇ ಆಗಿದ್ದು ಅಂದ್ರೆ ಈ ನಕಲಿ ದೇವ ಮಾನವನ ಕುಟುಂಬದಿಂದಲೇ ಆಗಿದ್ದು ತಪ್ಪಾಗಿದೆ ನಮ್ಮಿಂದ ದಯವಿಟ್ಟು ಸುಮ್ಮನೆ ಆಗಿಬಿಡಿ ಜಾಸ್ತಿ ಹೋರಾಟದು ಮಾಡಬೇಡಿ ನಾವು ನೀವು ಚೆನ್ನಾಗಿರೋಣ ಅಂತ ಹೇಳಿ ಕಳಿಸಿದ್ದಾರೆ ಈ ಮಾತನ್ನ ಪುರಂದರಗೌಡರು ಕುಸುಮಾವತಿ ಅವರು ಎಷ್ಟೋ ಸಾರಿ ಈ ಮಾಧ್ಯಮಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಹೇಳಿದ್ದಾರೆ ಆ ನಂತರ ಇದು ಎಲ್ಲರಿಗೂ ಗೊತ್ತಿರುವುದೇ ವಿಜೇಂದ್ರ ಅವರೇ ಎಲ್ಲರಿಗೂ ಕೂಡ ಗೊತ್ತಿದೆ ಅವರದೇ ಕುಟುಂಬದವರು ಮಾಡಿದಂತ ಕುಕೃತ್ಯ ಪಾಪದ ಕೃತ್ಯ ಸೌಜನ್ಯ ಅಪಹರಣ ಸೌಜನ್ಯ ಮೇಲೆ ಭೀಕರ ಅತ್ಯಾಚಾರ ಬರ್ಬರ ಕೊಲೆ ಅದೇ ಕುಟುಂಬದವರು ಮಾಡಿದ್ದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಬೀಡಿನ ಧರ್ಮಸ್ಥಳ ಸುತ್ತಮುತ್ತಲೇ ಎಲ್ಲರಿಗೂ ಕೂಡ ಗೊತ್ತಿದೆ ಅದೇ ಮಾತನ್ನ ನಿಮ್ಮ ಮುಂದೆ ಹೇಳಿದ್ದಾರೆ ಅದನ್ನ ನೀವು ಯಾವ ತರ ಸ್ಪಂದಿಸ್ತೀರಿ ಅವ್ರು ಹೇಳ್ಬೇಕಾದ್ರೆ ನೀವು ಹೇಳಿದ್ರಂತೆ ಇರ್ಲಿ ಮೇಡಮ್ ಅದು ಯಾಕೆ ಮಾತಾಡ್ಬೇಕು ಅಂತ ಹೇಳಿ ಹ ಅಂದ್ರೆ ಈಗ ಒಂದು ಕಳ್ತನ ಆಗಿರ್ತದೆ ಮನೆಯಲ್ಲಿ ನೀವು ಹೇಳೋದು ಆ ಮನೆಯವನಿಗೆ ನ್ಯಾಯ ಸಿಗಲಿ ಆದರೆ ಕಳ್ಳ್ರನ್ನ ಹಿಡಿಬೇಡಿ ಆ ನಿಲುವು ಇದೆಯಾ ನಿಮ್ಮದು ಕಳ್ಳ್ರ ಹಿಡಿಬೇಡಿ ಆದ್ರೆ ಕಳತನಾದ ಮನೆಯವನಿಗೆ ನ್ಯಾಯ ಸಿಗಲಿ ಏನಿದ್ರ ಅರ್ಥ ಆ ನಿಲುವ ನಿಮ್ದು ನೀವು ಅಂತ ಎರಡನೇದು ಪುರೇಂದ್ರ ಗೌಡರು ನಿಮಗೆ ಹೇಳಿದರು ಏನಂತ ಸರ್ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಪಕ್ಕದಲ್ಲಿ ಒಂದು ಚೀಟಿ ಇತ್ತು ತೋರಿಸ್ತಾ ಇನ್ಸ್ಟಾಗ್ರಾಮ್ ನೋಡಿದ ದಯವಿಟ್ಟು ವಿಜೇಂದ್ರ ಅವರೇ ದಯವಿಟ್ಟು ಇದನ್ನ ನೋಡಿ ಈ ಚೀಟಿ ನೋಟ್ಬುಕ್ ನಲ್ಲಿ ಹಾಳೆಯ ಒಂದು ತುಂಡು ಇಲ್ಲಿ ಇರುವುದು ಸೌಜನ್ಯಳ ಡೆಡ್ ಬಾಡಿ ಇದು ಮೃತ ಅದೇ ಅದನ್ನು ಪೂರ್ತಿ ನಮಗೆ ಇವತ್ತಿಗೂ ಕೂಡ ನೋಡಕ್ಕಾಗಲ್ಲ ನೋಡಿದ್ರೆ ಪೂರ್ತಿಯಾಗಿ ನಮ್ಮ ಖಿನ್ನತೆ ಬಿಡ್ತೀವಿ ಇದು ಸೌಜನ್ಯಾಳ ಡೆಡ್ ಬಾಡಿ ಬ್ಲರ್ ಮಾಡಿದೀವಿ ಇದು ಆ ಒಂದು ನೋಟ್ಬುಕ್ನ ಚೀಟಿ ವಿಜೇಂದ್ರ ಅವರೇ ಮಾನ್ಯ ವಿಜೇಂದ್ರ ಅವರೇ ಚೀಟಿ ಏನು ಗೊತ್ತಾ ನಿನ್ನೆ ಪುರೇಂದ್ರ ಗೌಡರು ಏನು ಹೇಳಿದರು ನೀವು ಸೊ ಇನ್ನು ಒಂದು ಅರ್ಧ ಗಂಟೆ ಒಂದು ಗಂಟೆ ಇರಬೇಕಾಗಿತ್ತಲ್ಲಿ ಆ ಚೀಟಿ ಎಲ್ಲಿದು ಅಂತ ಹೇಳಿದ್ರೆ ಸೌಜನ್ಯಳ ನೋಟ್ಬುಕ್ ನಲ್ಲಿರುವಂತಹ ಚೀಟಿ ಅದನ್ನು ಹರಿದಿದ್ದು ಯಾರು ಹರಿದು ಇಟ್ಕೊಂಡು ಹೋಗಿದ್ ಯಾರು ಅಂತ ಹೇಳಿದ್ರೆ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಹಿಂದೆ ಯಾವಾಗ ಸೌಜನ್ಯ ಮಿಸ್ಸಿಂಗ್ ಆಗ್ತಾಳಲ್ಲ ಅವಳ ಡೆಡ್ ಬಾಡಿ ಮರದಿನ ಸಿಕ್ಕಿದ್ದು ಹತ್ತನೇ ತಾರೀಕು ಸಿಕ್ಕಿದ್ದು ಒಂಬತ್ತನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಸರ್ಚ್ ಮಾಡ್ತಾ ಇರ್ತಾರೆ ಸೌಜನ್ಯ ಮನೆ ಅವಳ ಸ್ಟಡಿ ಟೇಬಲ್ ಸರ್ಚ್ ಮಾಡಬೇಕಾದ್ರೆ ಆ ಅವಳ ನೋಟ್ಬುಕ್ ನಲ್ಲಿ ಇರ್ತಕ್ಕಂತಹ ಒಂದು ಇಷ್ಟು ಮೊಬೈಲ್ ನಂಬರ್ ಅದು ಕೂಡ ಅವ್ರ ಮೊಬೈಲ್ ನಂಬರ್ ಅವ್ರ ಸಂಬಂಧಿಕರದ ಅವ್ರ ಚಿಕ್ಕಪ್ಪನ ನಂಬರು ಸೌಜನ್ಯಾಳಿಗೆ ಒಂದು ಹ್ಯಾಬಿಟ್ ಇದ್ದು ಸುಖ ಸುಮ್ಮನೆ ಯಾರು ಸಂಬಂಧಿಕರ ಮನೆಗೂ ಹೋಗ್ತಿರ್ಲಿಲ್ಲ ಅಷ್ಟು ಶಿಸ್ತಿನ ಹುಡುಗಿ ಸೌಜನ್ಯ ಫೋನ್ ಮಾಡಿ ಚಿಕ್ಕಪ್ಪ ಬರಬೇಕಾ ದೊಡ್ಡಪ್ಪ ಬರ್ಬೋದಾ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತಾ ಇದ್ಲು ಆ ನಂಬರ್ ಅದನ್ನ ಚೀಟಿ ಹರಿದು ಆ ಚೀಟಿ ಎಲ್ಲಿ ಸಿಕ್ಕಿದ್ ಹೇಳಿ ಹಿಂದಿನ ಅಂದ್ರೆ ಒಂಬತ್ತನೇ ತಾರೀಕು ಸಾಯಂಕಾಲ ಮಿಸ್ಸಿಂಗ್ ಆದಾಗ ಕಾನ್ಸ್ಟೇಬಲ್ಗಳು ತಗೊಂಡು ಹೋಗ್ತಾರೆ ಅದನ್ನ ಆ ಚೀಟಿ ಸಿಕ್ಕಿದ್ದು ಮರುದಿನ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕಾ ಫೋಟೋ ಸಮೇತ ತೋರಿಸ್ತಾ ಇದ್ದೀನಿ ಸ್ವಾಮಿ ವಿಜೇಂದ್ರ ಅವರೇ ದಯವಿಟ್ಟು ನೋಡಿ ದಯವಿಟ್ಟು ನೋಡಿ ಷಡ್ಯಂತ್ರ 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 ನೋಡಿ ಇದನ್ನ ಸೌಜನ್ಯ ಡೆಡ್ ಬಾಡಿಯಲ್ಲಿ ಒಂದು ಚೂರು ನೆನೆದಿಲ್ಲ ಮಳೆ ಬಂದಿತ್ತು ಮಳೆ ಬಂದಿತ್ತು ಅಂತ ಹೇಳ್ತಾರಲ್ಲ ಇಡೀ ರಾತ್ರಿ ಮಳೆ ಆಗಿತ್ತು ಒಂದು ಚೂರು ತೊಯ್ದಿಲ್ಲ ಸ್ವಾಮಿ ಅದು ವಿಜೇಂದ್ರ ಅವರೇ ನೋಡಿ ಸ್ವಲ್ಪ ಅಧ್ಯಯನ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ತಗೊಂಡು ಹೋದಂತಹ ಚೀಟಿ ರಾತ್ರಿ ಹಿಂದಿನ ದಿನ ರಾತ್ರಿ ಸೌಜನ್ಯಾಳ ಡೆಡ್ ಬಾಡಿ ಪಕ್ಕ ಹ್ಯಾಂಗೆ ಬಂತು ಇವರು ಷಡ್ಯಂತ್ರ ರೂಪಿಸ್ತಾ ಇದ್ರು ಸೌಜನ್ಯಾಳಿಗೆ ಒಂದು ಸಂಬಂಧ ಇತ್ತು ಬಾಯ್ ಫ್ರೆಂಡ್ ಇದ್ದ ಕಟ್ಟೋದಕ್ಕೆ ನೋಡ್ತಾ ಇದ್ರು ಅದು ಆಗಲಿಲ್ಲ ಮಾತಾ ವಿಜೇಂದ್ರ ಅವರಿಗೆ ಇದನ್ನು ಅಧ್ಯಯನ ಮಾಡಬೇಕಾಗಿತ್ತು ಷಡ್ಯಂತ್ರ ಅಂತ ಹೇಳಿ ವಹಿಸ್ತಾ ಇದ್ದಾರಲ್ಲ ಷಡ್ಯಂತ್ರದ ನೇತೃತ್ವ ಇದನ್ನ ಅಧ್ಯಯನ ಮಾಡಬೇಕಾಗಿತ್ತು ಆನಂತರ